ನಮಸ್ಕಾರ ಎಲ್ಲ ರೈತರಿಗೂ. ನಾನು ಬಂದ್ಬಿಟ್ಟು Prasad Ambli, ACSEN Agri Science Private Limited ಆದ ಟಿ ಎಸ್ ಸಿ. ಸೊ ಇವತ್ತು ನಾವು ಗಬ್ಬೂರ್ ಅನ್ನೋ ಗ್ರಾಮದಲ್ಲಿದ್ದೀವಿ. ಗಬ್ಬೂರ್ ಬಂದ್ಬಿಟ್ಟು ನಮ್ಮ ಕೊಪ್ಪಳ ಡಿಸ್ಟಿಕ್ ಮತ್ತೆ ಕೊಪ್ಪಳ ತಾಲೂಕಲ್ಲಿ. ಇಲ್ಲಿ ಬಂದಿರುವಂತ ಉದ್ದೇಶ ಏನಂದ್ರೆ, ನಮ್ಮ ACSEN Agri Science Private Limited ಆದ ಸ್ವೀಟ್ ಕಾರ್ನ್ ಮೆರಿಟ್ ಅನ್ನೋ ಒಂದು ವೆರೈಟಿ ಹಾಕಿದ್ದಾರೆ ನಮ್ಮ ಉದಯ್ ಅವರು. ಸೊ ಬನ್ನಿ ಇವತ್ತು ಅವರ ಅಭಿಪ್ರಾಯ ಕೇಳೋಣ. ಯಾಕಂದ್ರೆ ಇದೇ ಪೈಲಾ ಟೈಮ್ ನಾವು ಕೊಪ್ಪಳ ಡಿಸ್ಟಿಕ್ ಅಲ್ಲಿ ನಮ್ಮ ACSEN Agri Science Private Limited Merit ಅನ್ನೋ ವೆರೈಟಿ ಫಸ್ಟ್ ಟೈಮ್ ಕೊಟ್ಟಿದ್ದೀವಿ. ಸೊ ಅವ್ರ ಅಭಿಪ್ರಾಯ ಏನಿದೆ ಬೇರೆ ಇತರ ವೆರೈಟಿಗೂ ಮತ್ತೆ ಈ ವೆರೈಟಿಗಂತ ಅವ್ರ ಅಭಿಪ್ರಾಯ ಕೇಳೋಣ. ಅಣ್ಣ ನಮಸ್ತೆ.
ಸರ್ ನಮಸ್ಕಾರ ಸರ್.
ನಮಸ್ತೆ ಉದಯಣ್ಣ. ನಿಮ್ಮ ಫೋನ್ ನಂಬರ್ ಹೇಳ್ರಿ.
Nine zero one nine double eight seven two eight six.
ಹಾ okay Okay ಉದಯಣ್ಣ, ಇವಾಗ ನಿಮಗೆ ಈ ತಳಿ ಬಗ್ಗೆ ವಿಶೇಷತೆ ಏನೇನದಾವ ಹೇಳ್ರಲ್ಲ. ಒಂದನೇದು ರೋಗ, ಮತ್ತೆ ಎರಡನೇದು ನಮ್ಮ ತೆನಿ, ಇದ್ರದ್ದು ಏನ್ ವಿಶೇಷತೆ, ಮತ್ತೆ ಮಾರ್ಕೆಟ್ ವಿಶೇಷತೆ, ಮೂರು ರೈತರಿಗೆ ತಿಳಿಸ್ರಲ್ಲ.
ಸರ್, ಇದು ಮೆರಿಟ್ ಅಂತಂದೇಳಿ ಇದು ಡೀಸೆಲ್ ಕಂಪ್ನಿದು, ಹೈವೇಜ್ ಕಂಪ್ನಿದು.
ಹಾ, ಹೈವೇಜ್ ಕಂಪ್ನಿದು. ಹಾ,
ಇದು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಬ್ಲೆಟ್ ಬೆಲ್ಟ್ ಬೆಲ್ಟ್ ಬರಲ್ಲ ಅಲ್ಲಿದ್ದ.
ವಿಲ್ಟ್ ಬರಲ್ಲ, ವಿಲ್ಟ್ ಬರಲ್ಲ. ಹಾ
ಆಮೇಲೆ ಬೆಳೆ ಸ್ವಲ್ಪ ಕಮ್ಮಿ ಆದರೂ ಕೂಡ ತೆನೆ ಸೈಜ್ ಬರುತ್ತೆ.
ಹಾ, ಸೈಜ್ ಏನ್ ಸೈಜ್ ಬರುತ್ತೆ ತೆನಿ ಸೈಜ್ ಉದಯ ಅವ್ರೆ?
ಆಮೇಲೆ ಸರ್, ಇದು ಏನು ಮಿನಿಮಮ್ ಅಂದರೂ ಐದುನೂರು ಗ್ರಾಮ್ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಐದ್ನೂರ್ ಗ್ರಾಮ್ ಮಿನಿಮಮ್ ಬಂದೇ ಬರುತ್ತೆ. ಹಾ
ಆಮೇಲೆ ಗೊಬ್ಬರ ಗಿಬ್ಬರ ಚೆನ್ನಾಗಿದ್ರೆ ಇನ್ನೂ ಜಾಸ್ತಿ ಬರ್ಬೋದು.
ಹಾ,
ಅಲ್ಲಿದ್ದ ಏನು ಸರ್, ಮಾರ್ಕೆಟ್ ಕೂಡ ಚೆನ್ನಾಗಿದೆ ಇದು.
ಮಾರ್ಕೆಟ್ ಚೆನ್ನಾಗಿದೆ. ಹಾ,
ಹೌದು ಸರ್. ಆಮೇಲೆ ಏನಂದರೆ ಇದು ಜಲ್ದಿ ಬರುತ್ತೆ ಸರ್.
ಜಲ್ದಿ ಎಷ್ಟು ದಿವ್ಸಕ್ಕೆ ಬರುತ್ತಾ?
ಇದು ಎಪ್ಪತ್ತು ದಿನ ಕಟಿಂಗ್ ಸರ್.
ಎಪ್ಪತ್ತು ದಿವಸ. ಈ ತರ ಬೇರೆ ವೆರೈಟಿಗಳು ಎಷ್ಟು ದಿವ್ಸಕ್ಕೆ ಬರುತ್ತೆ?
ಸರ್, ಮಿನಿಮಮ್ ಮಿನಿಮಮ್ ಅಂದರು ಎಂಬತ್ತೈದು ದಿನ ಕಟಿಂಗ್ ಸರ್.
ಎಂಬತ್ತೈದು ದಿನ ಬೇಕು, ಬಟ್ ಇದು ಎಪ್ಪತ್ತು ದಿವ್ಸಕ್ಕೆ ಬರ್ತಿದೆ.
ಹೌದು ಸರ್, ಕಟಿಂಗ್ ಹೌದು ಸರ್.
ಹಾ, ಮತ್ತೆ
ಮತ್ತೆ ತುಂಬ ಚೆನ್ನಾಗಿ ಬಂದಿದೆ ಸರ್ ಇದು ನಮಗೆ.
ಹಾ ನಿಮ್ಗೆ ಚೆನ್ನಾಗಿ ಬಂದಿದೆ ಸರ್.
ಹೌದು ಸರ್.
ಮತ್ತೆ ಇನ್ನೊಂದು ರೈತರೇ, ನೀವು ನೋಡ್ಬೋದು ಇಲ್ಲಿ ತೆನಿ ಇದೆ.
ಆಮೇಲೆ ಹೌದು ಸರ್, ಇಲ್ಲಿ ಮುಂದೆ ಬದ್ಲಿ ಕಂಪ್ನಿವೆಲ್ಲ ಮುಂದೆ ಗ್ಯಾಪ್ ಇರುತ್ತೆ ಸರ್, ಲಂಡಿಕಿ ಟೈಪ್ ಬಂದಿರುತ್ತೆ ಸರ್, ಲಂಡಿಕಿ.
ಹಾ ಹಾ ಹಾ,
ಆಮೇಲೆ ಇದು ಆ ಥರ ಬಂದಿರುತ್ತೆ ಸರ್, ಎಲ್ಲ ಫುಲ್ ಕಾಳು ತುಂಬಿದೆ.
ಕಾಳು ತುಂಬೈತೆ, ದಂಡಿವರ್ಗುನು ಕಾಳಿದೆ ನೋಡ್ಬೋದು ರೈತರೆ.
ಹೌದು, ಕಾಳೆ ಕಾಳೆ.
ಕೆಂಡಕ್ಕೆ ಸೊ ರೈತರೆ, ನೀವು ಕೇಳಿದ್ರಲ್ಲ ಉದಯ್ ಅವರು, ಇದಕ್ಕೆ ಈ ವೆರೈಟಿಗೆ ವಿಲ್ಟ್ ಅನ್ನೋದು ಬಹಳ ಕಮ್ಮಿ, ವಿಲ್ಟ್ ಅನ್ನೋದು ಬಹಳ ಕಮ್ಮಿ. ಮತ್ತೆ ತೆನೆ ಸೈಜ್ ಇದೆ, ಐದ್ನೂರಿಂದ ಐದ್ನೂರ ಐವತ್ ಗ್ರಾಮ್ ವರ್ಗು ತೆನೆ ಸೈಜ್ ಇದೆ.
ಹೌದು
ಮತ್ತೆ ಹೆಚ್ಚರ್ಗುನು ತೆನೆ ಇದೆ. ಮತ್ತೆ ಎಲ್ಲರ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ಅರ್ಲಿ ಬರ್ತಿದೆ.
ಹೌದು,
ಬೇರೆ ಇತರ ವೆರೈಟಿಗಳು ಎಂಬತ್ತೈದು ದಿವ್ಸಕ್ಕೆ ಬರ್ತಿದ್ರೆ ನಮ್ಮ ಮೆರಿಟ್ ಅನ್ನೋದು ಎಪ್ಪತ್ ದಿವ್ಸಕ್ಕೆ ಹಾರ್ವೆಸ್ಟಿಂಗ್ ಬರ್ತಿದೆ.
ಎಪ್ಪತ್ತು ದಿನಕ್ಕೆ ಬರುತ್ತೆ
ಇವಾಗ ಇವ್ರು ಹಾಕ್ಬಿಟ್ಟು ಎಷ್ಟು ದಿವಸ ಆಯ್ತಣ್ಣ ನೀವು ಹಾಕಿ?
ಸರ್. ಈಗ ಮಿನಿಮಮ್ ಅಂದರು ಒಂದು ಅಷ್ಟೇ ಎಪ್ಪತ್ತು ದಿನ ಒಳಗೆ ಸರ್.
ಎಪ್ಪತ್ ದಿನ ಆಗಿದೆ. ಮತ್ತೆ ಇವ್ರು ಇವತ್ತು ಕೊಯ್ಲನ್ನು ಕೊಯ್ತಿದ್ದಾರೆ. ಸೊ ಕೇಳಿದ್ರಲ್ಲ, ಸೊ ನಮ್ದು ಉದ್ದೇಶ ನಾವು ಹೇಳೋದೇನಂದ್ರೆ ಎಲ್ಲಾ ರೈತರಿಗೂ ನಮ್ಮ ACSEN Agri Science Private Limited ಆದ ಆ ಮೆರಿಟ್ ಅನ್ನು ಬೆಳೀರಿ. ಮತ್ತೆ ಇದೆಷ್ಟು ಎಷ್ಟು ಎಕರೆ ಹಾಕಿತ್ತಾನ ಇದೆಲ್ಲ?
ಸರ್, ಇದು ಎರಡು ಎರಡು ಎಕರೆ ಮೇಲೆ ಐತೆ ಸರ್.
ಎರಡು ಎಕರೆ ಮೇಲೆ ಐತಿ. ಎಷ್ಟು ಪ್ಯಾಕೆಟ್ ಊರಿದ್ರಿ?
ಆರು ಕೆ ಜಿ ಹೋಗಿ ಸರ್.
ಆರ್ ಕೆಜಿ ಊರಿ.
ಹೌದು,
ಮತ್ತೆ ಇದು ಯಾವಾಗ ಯಾವ ತಿಂಗಳಾಗ ಹಾಕಿದ್ರಿ ಇದನ್ನ?
ಮೇ ತಿಂಗಳು, ಮೇ ಮೇ ತಿಂಗಳ last week sir, last ಹೌದು, ಲಾಸ್ಟ್ ವೀಕ್ ಸರ್.
ಮೇ ತಿಂಗಳಲ್ಲಿ, ಅಂದ್ರೆ ಬಿಸಿಲಲ್ಲಿ last ತಿಂಗಳಲ್ಲಿ. ಮತ್ತೆ ಅಣ್ಣ ಇನ್ನೊಂದು ನಾನ್ ಕೇಳಿರೋ ಪ್ರಕಾರ ದಂಡಿ ಕೊಯ್ಲು ಕೊಯ್ಲಿಗೆ ಇನ್ನೇನು ಹದಿನೈದು ಇಪ್ಪತ್ತು ದಿವಸ ಇರುತ್ತಲ್ಲ, ಆ ಟೈಮಲ್ಲಿ ರೋಗ ಒಮ್ಮೆ ಹಿಡಿದ್ ಬಿಡುತ್ತಂತ ಬೇರೆ ವೆರೈಟಿಗೆ.
ಹಾಂ ಸರ್. ಹೌದು ಸರ್.
ಇದ್ರಲ್ಲಿ ನಿಮ್ಗೆ ಆ ತರ ಏನಾದ್ರು ಕಾಣಿಸೈತಾ?
ಇಲ್ಲ ಸರ್.
ಆ ತರ ಏನು ಕಾಣಿಸಿಲ್ಲ.
ಏನಿಲ್ಲ.
ಎಲ್ಲಾ ರೈತರು ಧೈರ್ಯವಾಗಿ ಮಾಡ್ಬೋದ ಇದನ್ನ?
ಮಾಡ್ಬೋದು ಸರ್, ಮಾಡ್ಬೋದು.
ಹಾ, ಒಂದ್ಸಲ ಧೈರ್ಯ ಕೊಡ್ರಿ ರೈತರಿಗೆ. ಮಾಡ್ಬೋದಾ ಎಲ್ಲ ರೈತರು?
ಮಾಡ್ಬೋದು ಸರ್, ಮಾಡ್ಬೋದು.
ಯಾವ ವೆರೈಟಿ ಇದು?
ಮೆರಿಟ್.
ಮೆರಿಟ್. ಯಾವ ಕಂಪ್ನಿದು? ಹೈವೇಜ್.
ಹೈವೇಜ್ ಕಂಪ್ನಿ.
ಹೈವೇಜ್ ಕಂಪ್ನಿ ಯಾವ variety?
HyVeg company Merit.
Merit. So okay, ನಮಸ್ತೆ. ನಮಸ್ತೆ ರೈತರು.